ಮಂಜಣ್ಣ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡ್ಲಿಕ್ಕಿತ್ತಲ್ಲ. ಬರೀ ಹೆಣ್ಮಕ್ಳಿಗೆ ಆಪ್ರೇಷನ್ ಮಾಡಿಸ್ತಾರ? ಹಾಂ, ಗಂಡು ಮಕ್ಕಳಿಗೂ ಆಪ್ರೇಷನ್ ಮಾಡಂಗೆ ಒಂದು ಹಾಡು ಮಾಡಿಕೊಡ್ರಿ ಮಂಜಣ್ಣ. ಕುಟುಂಬ ಕಲ್ಯಾಣ ಆಪ್ರೇಷನ್ ಬರೀ ಹೆಣ್ಮಕ್ಳು ಮಾಡಿಸ್ಬೇಕನ?
ಕೇಳ್ರಿಲ್ಲ NSV ಹಾಡು. ಪ್ರೀತಿಗೆ ಹೆಂಡತಿಗೆ ಕೊಡಿಸೆ ಕೊಡ್ತಾರ ಎಲ್ರು ಬೆಳ್ಳಿ ಬಂಗಾರ. ಮಕ್ಕಳು ಸಾಕಾದ್ರ ಆಪರೇಷನ್ ಮಾಡಿಸ್ಬೇಕು ಬರೀ ಹೆಂಗಸರ. NSV operation ಗಂಡಸರಿಗಿದುವೆ best option. NSV operation ಗಂಡಸರಿಗಿದುವೆ best option. ಗಾಯ ಎಲ್ಲ ಹೊಲಿಗೆಯು ಎಲ್ಲ ಅಡ್ಮಿಂಟು ಆಗಬೇಕಿಲ್ಲ. 10 ನಿಮಿಷ ಸಾಕು ಆಪರೇಷನ್ಗೆ, ಯಾವುದೇ ತೊಂದರೆ ಬರಕಿಲ್ಲ. ಶಾನೆ ಟಾಪಗೈತೆ ಗಂಡಸರಿಗೆ NSV best ಐತೆ. ಶಾನೆ ಟಾಪಗೈತೆ ಗಂಡಸರಿಗೆ NSV best ಐತೆ. ಗಂಡೆ ಆಗಲಿ ಹೆಣ್ಣೆ ಆಗಲಿ ಎರಡು ಮಕ್ಕಳು ಸಾಕಿನ್ನ. ಕುಟುಂಬ ಕಲ್ಯಾಣ ವಿಧಾನ ಬೇಕು ತಡೆಯಲು ಜನಸಂಖ್ಯೆಯನ್ನ. ನಾಚಿಕೆ ಮುಜುಗರ ಭಯವು ಯಾಕ ಬಾಳ ಸೇಫು ಐತಣ್ಣ. ಹೆಂಗಸರ ಕಷ್ಟ ಕಡಿಮೆ ಮಾಡಾಕ ಮುಂದೆ ಬರಬೇಕಣ್ಣ, ಮುಂದೆ ಬರಬೇಕಣ್ಣ. ಪ್ರೀತಿಗೆ ಹೆಂಡತಿಗೆ ಕೊಡಿಸೆ ಕೊಡ್ತಾರ ಎಲ್ರು ಬೆಳ್ಳಿ ಬಂಗಾರ. ಮಕ್ಕಳು ಸಾಕಾದ್ರ ಆಪರೇಷನ್ ಮಾಡಿಸ್ಬೇಕು ಬರೀ ಹೆಂಗಸರ. NSV operation ಗಂಡಸರಿಗಿದುವೆ best option. NSV operation ಗಂಡಸರಿಗಿದುವೆ best option.